Praise the Lord. ದೇವರಿಗೆ ಸ್ತೋತ್ರವಾಗಲಿ. ನಮ್ಮ ರಕ್ಷಕನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ವಿಮೋಚನಾಕಾಂಡ 20ನೇ ಅಧ್ಯಾಯ 12ನೇ ವಚನ. ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಬದುಕುವಿ ಎಂಬುದಾಗಿ. ನನ್ನ ಪ್ರೀತಿಯ ದೇವಜನರೇ, ಜನ್ಮ ಕೊಟ್ಟ ತಂದೆ ತಾಯಿಗಳು ದೇವರಿಗೆ ಸಮಾನರು. ಅವರನ್ನು ಸನ್ಮಾನಿಸಬೇಕು, ಗೌರವಿಸಬೇಕು. ಇದು ವಾಗ್ದಾನ ಸಹಿತವಾದ ಮೊದಲನೆಯ ಆಜ್ಞೆಯಾಗಿದೆ. ಈ ಲೋಕದಲ್ಲಿ ಕೆಲವು ತಂದೆ ತಾಯಿಯರು ತಮ್ಮ ಮಕ್ಕಳಿಗೋಸ್ಕರ ಒಬ್ಬರ ಕೈ ಕೆಳಗೆ ಸೇವಕರಾಗಿ, ಕೂಲಿಯಾಳಾಗಿ, ಗುಲಾಮರಾಗಿ ಕಷ್ಟಪಟ್ಟು ಬಿಸಿಲು, ಮಳೆ, ಚಳಿ ಎನ್ನದೆ ರಾತ್ರಿ ಹಗಲು ದುಡಿಯುತ್ತಿದ್ದಾರೆ. ತಮ್ಮ ಮಕ್ಕಳು ಸುಖವಾಗಿ ಸಂತೋಷವಾಗಿರಬೇಕೆಂಬುದೇ ಅವರ ಆಸೆಯಾಗಿರುತ್ತದೆ. ಇನ್ನು ಕೆಲವು ತಂದೆ ತಾಯಿಯರು ಮಕ್ಕಳ ಭವಿಷ್ಯಕ್ಕೋಸ್ಕರ ಕಷ್ಟಪಟ್ಟು ದುಡಿದ ಹಣ ಉಳಿತಾಯ ಮಾಡುತ್ತಿದ್ದಾರೆ, ಆಸ್ತಿಯನ್ನು ಸಂಪಾದಿಸಿ ಇಡುತ್ತಿದ್ದಾರೆ. ಯಾರಿಗೋಸ್ಕರ? ತಮ್ಮ ಮಕ್ಕಳಿಗೋಸ್ಕರ. ಇನ್ನು ಕೆಲವು ತಂದೆ ತಾಯಿಯರು ತಾವು ಹಸಿವಿನಿಂದ ಇದ್ದರೂ ಪರವಾಗಿಲ್ಲ, ಮಕ್ಕಳು ಹಸಿವಿನಿಂದ ಇರಬಾರದು ಎಂದು ಮಕ್ಕಳಿಗೆ ಮೂರು ಹೊತ್ತು ಆಹಾರವನ್ನು ಕೊಟ್ಟು ಸುಖವಾಗಿ ನೋಡಿಕೊಳ್ಳುತ್ತಿದ್ದಾರೆ. ಮಕ್ಕಳು ಹುಟ್ಟಿದಾಗಿನಿಂದ ಅವರ ಮುಪ್ಪಿನವರೆಗೂ, ಸಾಯುವವರೆಗೂ ಯಾವುದೇ ಕೊರತೆಗಳು ಇರದಂತೆ ನೋಡಿಕೊಳ್ಳುವ ತಂದೆ ತಾಯಿಗಳು ಕೂಡ ಇದ್ದಾರೆ. ತಮ್ಮ ಮಕ್ಕಳಿಗೆ ಒಳ್ಳೆಯ ಉದ್ಯೋಗ ಸಿಗುವವರೆಗೂ ಒಳ್ಳೆಯ ಶಿಕ್ಷಣವನ್ನು ಕೊಡಿಸಿ ಅವರ ಫೀಸು, ಬಟ್ಟೆ ಖರ್ಚುಗಳಿಗೆ ಹಣವನ್ನು ಕೊಟ್ಟು ಮಕ್ಕಳು ಕೇಳಿದ ವಸ್ತುಗಳನ್ನೆಲ್ಲ ತಪ್ಪದೆ ಕೊಡಿಸುವರು. ಇನ್ನು ಕೆಲವು ತಂದೆ ತಾಯಿಯರು ತಾವು ಹರಕಲು ಬಟ್ಟೆಗಳನ್ನು ಧರಿಸಿಕೊಂಡು ಮಕ್ಕಳಿಗೆ ಹೊಸ ಬಟ್ಟೆಗಳನ್ನು ಕೊಡಿಸುವರು. ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಪಡೆಯಬೇಕು, ಗೌರವದಿಂದ ಬದುಕಬೇಕು ಎಂಬುದಾಗಿ. ನನ್ನ ಮಗ ರಾಜಕುಮಾರನಂತೆ ಇರಬೇಕು, ನನ್ನ ಮಗಳು ರಾಣಿಯಂತೆ ಇರಬೇಕು. ಮಕ್ಕಳ ಮೇಲೆ ತಂದೆ ತಾಯಿಗೆ ತುಂಬ ಪ್ರೀತಿ ಇರುತ್ತದೆ. ಮಕ್ಕಳು ಯಾವುದೇ ತಪ್ಪು ಮಾಡಿದರೂ ಕ್ಷಮಿಸುತ್ತಾರೆ, ಅವರ ಪರವಾಗಿಯೇ ಇರುತ್ತಾರೆ. ಅಷ್ಟೊಂದು ಪ್ರೀತಿ ಮಕ್ಕಳ ಮೇಲೆ ಇರುತ್ತದೆ. ಆದರೆ ಕೆಲವು ಮಕ್ಕಳು ತಂದೆ ತಾಯಿಯನ್ನು ಗೌರವಿಸುವುದಿಲ್ಲ, ಅವರ ಮೇಲೆ ಭಯಭಕ್ತಿ ಇರುವುದಿಲ್ಲ, ಅವರ ಮಾತುಗಳನ್ನು ಕೇಳುವುದಿಲ್ಲ, ತಮಗೆ ಇಷ್ಟ ಬಂದಂತೆ ನಡೆದುಕೊಳ್ಳುತ್ತಿರುತ್ತಾರೆ. ಹೆಂಡತಿಯ ಮಾತನ್ನು ಕೇಳಿ ಆಸ್ತಿಗೋಸ್ಕರ ತಂದೆ ತಾಯಿಯನ್ನು ಬೈಯುವುದು, ಹೊಡೆಯುವುದು, ಸರಿಯಾದ ಸಮಯಕ್ಕೆ ಊಟವನ್ನು ಕೊಡದೇ ಇರುವುದು, ಮನೆಯಿಂದ ಹೊರಗೆ ಓಡಿಸುವುದು, ಮಧ್ಯ ರಸ್ತೆಯಲ್ಲಿ ಕಾಣದ ರಸ್ತೆಯಲ್ಲಿ ಬಿಟ್ಟು ಬಿಡುವುದು, ವೃದ್ಧರ ಆಶ್ರಮಕ್ಕೆ ಸೇರಿಸುವುದು, ಹೀಗೆ ಕಠಿಣವಾದ ಶಿಕ್ಷೆಗಳನ್ನು ಕೊಡುವುದನ್ನು ನಾವು ದಿನನಿತ್ಯವೂ ದಿನಪತ್ರಿಕೆಗಳಲ್ಲಿ, ಮೀಡಿಯಾಗಳಲ್ಲಿ ಆಸ್ತಿಗೋಸ್ಕರ ಮಕ್ಕಳು ತಂದೆ ತಾಯಿಯನ್ನು ಹಿಂಸಿಸುತ್ತಿರುವ ವಿಷಯಗಳನ್ನು ಓದುತ್ತಿದ್ದೇವೆ ಹಾಗೂ ನೋಡುತ್ತಿದ್ದೇವೆ. ಮಕ್ಕಳು ಕೊಡುವ ಹಿಂಸೆಯನ್ನು ತಾಳಲಾರದೆ ಕೆಲವು ತಂದೆ ತಾಯಿಯರು ಮನೆ ಬಿಟ್ಟು ಹೋಗುವರು, ಕೆಲವರು ಆತ್ಮಹತ್ಯೆ ಮಾಡಿಕೊಳ್ಳುವರು, ಮಕ್ಕಳಿದ್ದು ಅನಾಥರಾಗಿ ಜೀವಿಸುತ್ತಿರುವವರು, ಹೀಗೆ ಚಿಂತೆಯಲ್ಲಿ ಅವರು ಕೊರಗಿ ಮರಣಿಸುತ್ತಿರುತ್ತಾರೆ. ಆದರೆ ದೇವರ ವಾಕ್ಯವು ಹೀಗೆ ಹೇಳುತ್ತದೆ. ಜ್ಞಾನೋಕ್ತಿಗಳು 1ನೇ ಅಧ್ಯಾಯ 8-9ರಲ್ಲಿ ನೋಡುವಾಗ, ನನ್ನ ಮಗನೇ, ನಿನ್ನ ತಂದೆಯ ಶಿಕ್ಷಣವನ್ನು ಕೇಳು, ನಿನ್ನ ತಾಯಿಯ ಕಟ್ಟಳೆಯನ್ನು ತೊರೆಯಬೇಡ. ಅವು ನಿನ್ನ ತಲೆಗೆ ಕೃಪೆಯ ಆಭರಣವು, ನಿನ್ನ ಕೊರಳಿನ ಸುತ್ತಲೂ ಸರಗಳಂತೆಯೂ ಇರುವವು. 1 ಅರಸುಗಳು 2ನೇ ಅಧ್ಯಾಯ 19ನೇ ವಚನದಲ್ಲಿ ನಾವು ನೋಡುವಾಗ, ಅರಸನಾದ ಸೊಲೊಮೋನನು ತನ್ನ ತಾಯಿಯಾದ ಬತ್ಷೆಬಳ ಅದೋನಿಯನಿಗೋಸ್ಕರ ಮಾತನಾಡುವುದಕ್ಕೆ ಬಂದಾಗ ಸೊಲೊಮೋನನು ಎದ್ದು ಅಡ್ಡ ಬಿದ್ದರು ತಾಯಿಗೋಸ್ಕರ ಸಿಂಹಾಸನವನ್ನು ಹಾಕಿಸಿದನು. ಹಾಗೂ ತಾಯಿಯೇ ಕೇಳು, ನಾನು ನಿನ್ನ ಮಾತಿಗೆ ಆಗುವುದಿಲ್ಲ ಎಂದು ಹೇಳುವುದಿಲ್ಲ ಅಂದನು. ಹೀಗೆ ಸೊಲೊಮೋನನು ತನ್ನ ತಾಯಿಯನ್ನು ಗೌರವಿಸಿದನು. ಯಾಜಕಕಾಂಡ 19:32ರಲ್ಲಿ ನರೆ ಕೂದಲಿನವನ ಮುಂದೆ ಎದ್ದು ನಿಂತುಕೊಳ್ಳಬೇಕು, ಮುದುಕನ ಸಮ್ಮುಖವನ್ನು ಗೌರವಿಸಬೇಕು ಎಂದು ಬರೆಯಲ್ಪಟ್ಟಿದೆ. ನಿಮ್ಮಲ್ಲಿ ಪ್ರತಿಯೊಬ್ಬನೂ ತನ್ನ ತಾಯಿಗೂ ತಂದೆಗೂ ಭಯಪಡಬೇಕು ಎಂದು ಬರೆಯಲ್ಪಟ್ಟಿದೆ. ಧರ್ಮೋಪದೇಶಕಾಂಡ 5:16ರಲ್ಲಿ ನಿನ್ನ ದಿವಸಗಳು ಹೆಚ್ಚಾಗುವ ಹಾಗೆಯೂ ನಿನ್ನ ದೇವರಾದ ಕರ್ತನು ನಿನಗೆ ಕೊಡುವ ಭೂಮಿಯಲ್ಲಿ ನಿನಗೆ ಒಳ್ಳೆಯದಾಗುವ ಹಾಗೆಯೂ ನಿನ್ನ ದೇವರಾದ ಕರ್ತನು ಆಜ್ಞಾಪಿಸಿದಂತೆ ನಿನ್ನ ತಂದೆಯನ್ನು ನಿನ್ನ ತಾಯಿಯನ್ನು ಸನ್ಮಾನಿಸಬೇಕು ಎಂದು ಬರೆಯಲ್ಪಟ್ಟಿದೆ. ವಿಮೋಚನಾಕಾಂಡ 21:17ರಲ್ಲಿ ತಂದೆಗಾದರೂ ತಾಯಿಗಾದರೂ ಶಾಪ ಕೊಟ್ಟವನು ಖಂಡಿತವಾಗಿ ಸಾಯಬೇಕು ಎಂದು ಬರೆಯಲ್ಪಟ್ಟಿದೆ. ವಿಮೋಚನಾಕಾಂಡ 21:15ರಲ್ಲಿ ತಂದೆ ತಾಯಿಗಳನ್ನು ಹೊಡೆಯುವವನು ಖಂಡಿತವಾಗಿಯೂ ಸಾಯಬೇಕು ಎಂದು ಬರೆಯಲ್ಪಟ್ಟಿದೆ. ಜ್ಞಾನೋಕ್ತಿಗಳು 23:22ರಲ್ಲಿ ನಿನ್ನನ್ನು ಪಡೆದ ತಂದೆಯ ಮಾತಿಗೆ ಕಿವಿಗೊಡು, ನಿನ್ನ ತಾಯಿ ಮುಪ್ಪಿನವಳಾದಾಗ ಆಕೆಯನ್ನು ಅಸಡ್ಡೆ ಮಾಡಬೇಡ. ನೀತಿವಂತನ ತಂದೆಯು ಬಹಳವಾಗಿ ಸಂತೋಷಪಡುವನು, ಜ್ಞಾನಿಯಾದ ಮಗನನ್ನು ಪಡೆದವನಿಗೆ ಅವನಿಂದ ಆನಂದವಾಗುವುದು. ನಿನ್ನ ತಂದೆ ತಾಯಿಗಳು ಸಂತೋಷಿಸುವರು, ನಿನ್ನ ಹೆತ್ತವರು ಆನಂದಿಸುವರು ಎಂದು ಬರೆಯಲ್ಪಟ್ಟಿದೆ. ಜ್ಞಾನೋಕ್ತಿಗಳು 30:17ರಲ್ಲಿ ತನ್ನ ತಂದೆಯನ್ನು ಹಾಸ್ಯ ಮಾಡಿ ತನ್ನ ತಾಯಿಯನ್ನು ಧಿಕ್ಕರಿಸುವವನ ಕಣ್ಣನ್ನು ಕಣಿವೆಯ ಕಾಗೆಗಳು ಕಿತ್ತು ಹಾಕುವವು, ಪ್ರಾಯದ ಹದ್ದುಗಳು ಅದನ್ನು ತಿನ್ನುವವು ಎಂದು ಬರೆಯಲ್ಪಟ್ಟಿದೆ. ಜ್ಞಾನೋಕ್ತಿಗಳು 20:20ರಲ್ಲಿ ನೋಡುವಾಗ ತನ್ನ ತಂದೆ ತಾಯಿಯನ್ನು ಶಪಿಸುವವನ ದೀಪವು ಮಂಕಾದ ಕತ್ತಲೆಯಲ್ಲಿ ಹಾರಿ ಹೋಗುವುದು ಎಂದು ಬರೆಯಲ್ಪಟ್ಟಿದೆ.
ಆದ್ದರಿಂದ ಜನ್ಮ ಕೊಟ್ಟ ತಂದೆ ತಾಯಿಯನ್ನು ಗೌರವಿಸಬೇಕು, ಅವರ ಮಾತುಗಳನ್ನು ಕೇಳಬೇಕು, ಅವರಲ್ಲಿ ಭಯಭಕ್ತಿಯುಳ್ಳವರಾಗಿ ಜೀವಿಸಬೇಕು. ಸಾಯುವವರೆಗೂ ಸುಖವಾಗಿ ಸಂತೋಷವಾಗಿ ನೋಡಿಕೊಳ್ಳುವುದಾದರೆ ದೇವರು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ಬಹುಕಾಲ ಬದುಕುವಿ. ದೇವರು ಈ ವಾಕ್ಯವನ್ನು ಕೇಳುತ್ತಿರುವವರೆಲ್ಲರನ್ನು ಆಶೀರ್ವಾದಿಸಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ದೇವರ ಪ್ರೀತಿಯು, ಪವಿತ್ರಾತ್ಮನ ಅನ್ಯೋನ್ಯತೆಯು ನಿಮ್ಮೆಲ್ಲರ ಸಂಗಡವಿರಲಿ. ಆಮೇನ್.